Hello friends, welcome back to my channel. ಇವತ್ತು ನಾನು ನಿಮ್ಮ ಜೊತೆ krishna Janmashtamiಯ ಸಿಂಪಲ್ ಆಗಿರೋ vlogನ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡು ಒಂದು ಕೇಕ್ ಆರ್ಡರ್ ಮಾಡಿದರು ಬೆಳಿಗ್ಗೆ ಬೆಳಿಗ್ಗೆ, ಆ್ಯಕ್ಚುಲಿ ಎರಡು ದಿನದ ಹಿಂದೆ ಹೇಳಿದರು. ಅದಕ್ಕೆ ನಾನೆಲ್ಲ ತಂದಿಟ್ಟಿದ್ದೆ ಏನೆಲ್ಲ ಬೇಕು ಅಂಥೇಳಿ. ಬೆಳಿಗ್ಗೆ ಸ್ಟಾರ್ಟ್ ಮಾಡಿದೆ ಕೇಕ್ ಮಾಡೋದನ್ನು. ಕೇಕ್ ಅವ್ರಿಗೆ ಬೇಕಾಗಿರೋದು ಪೈನಾಪಲ್ ಫ್ಲೇವರ್ ಡಿಸೈನ್ ಕಳಿಸಿದ್ರು, ಯಾವ ರೀತಿ ಬೇಕಂತ ಹೇಳಿ. ಸೊ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಅದೇ ರೀತಿ ಡಿಸೈನ್ ಬಂತಾ ಇಲ್ವಾ ನನಗೆ ತಿಳಿಸಿ. ಪೈನಾಪಲ್ ಫ್ಲೇವರ್ಗೆ ನಾನಿಲ್ಲಿ ಪೈನಾಪಲ್ ಕ್ರಷನ್ನು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಪೈನಾಪಲ್ ಪೈನಾಪಲ್ ಸಿಗಲಿಲ್ಲ ನನಗೆ, ಒಂದು ವೇಳೆ ಪರಂಗಿ ಹಣ್ಣು ಸಿಕ್ಕಿದ್ರೆ ಅದರ ಪೀಸಸ್ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೆ, ಅದರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಇವಾಗ ಇಲ್ಲಿ ಕ್ರಮ್ ಕೋಟಿಂಗ್ ಮಾಡ್ತಾಯಿದ್ದೀನಿ ಕೇಕ್. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ಕೇಕ್ ಮಾಡೋದಕ್ಕೆ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಸೆಟ್ ಆದಮೇಲೆ ಕೊಟ್ಟರೆ ಚೆನ್ನಾಗಿರುತ್ತೆ, ಅಟ್ಲೀಸ್ಟ್ ಒಂದು ಎರಡು ಗಂಟೆ ಫ್ರಿಜ್ಜಲ್ಲಿ ಇಟ್ಟರೆ. ಹಾಗೆ ಕೊಟ್ಟರೆ ಚೆನ್ನಾಗಿರುತ್ತೆ, ಟೇಸ್ಟ್ ಏನು ಹಾಗೇನಿರೋದಿಲ್ಲ, ಬಟ್ ಸೆಟ್ ಆದರೆ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರನೇ. ಸೊ ಈ ರೀತಿಯಾಗಿ ಕೇಕ್ ಸೆಟ್ ಮಾಡಿ ಫ್ರಿಜ್ ಒಳಗಡೆನೇ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಡೆಕೋರೇಷನ್ ಎಲ್ಲ ಮಾಡಬೇಕು. ನಾನು ಸಾಮಾನು ಆಲ್ರೆಡಿ ತಂದಿಟ್ಟಿದ್ದೆ. ಇವಾಗ ಮಧ್ಯಾಹ್ನದ ಹೊತ್ತಿಗೆ ನಾನು ಡೆಕೋರೇಷನ್ ಮಾಡೋದಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅವರು ಕೇಕ್ ಹೇಳಿದ್ದು ಆಲ್ಮೋಸ್ಟ್ ಒಂದು ಗಂಟೆ ಹಾಗೆ ಬೇಕು ಅಂಥೇಳಿ. ಸೊ ಇವಾಗ I think ಒಂದು ಗಂಟೆ ಆಗೋಗಿತ್ತು ಅನಿಸುತ್ತೆ. ಅವ್ರು ಬಂದ ಮೇಲೆ ಸ್ವಲ್ಪ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಇದು ಕೇಕಿದ್ದು ಫೈನಲ್ ಲುಕ್ ನನ್ನ ಮೊಬೈಲಲ್ಲಿದೆ ನೋಡಿ, ಅದು ಅವ್ರು ಕಳಿಸಿದ್ದು ಯಾವ ರೀತಿ ಬೇಕು ಅಂತೇಳಿ. ಸೊ ಅದೆಲ್ಲ ಐಟಮ್ ಸೇಮ್ ತೊಗೊಂಡು ಬಂದಿದ್ದೆ, ಈ ಕೇಕ್ ಮಾಡಿದ್ದೀನಿ. ಇದು ಆಲ್ಮೋಸ್ಟ್ ಒಂದು ಸಿಕ್ಸ್ ಫಿಫ್ಟಿ ಗ್ರಾಮ್ ಏನೋ ಆಗಿತ್ತು ಕೇಕ್, ಸೆವೆನ್ ಹಂಡ್ರೆಡ್ ಗ್ರಾಮ್ ಏನೋ ಅನಿಸುತ್ತೆ. ಸೊ ಇದ್ರ ಚಾರ್ಜಸ್ ತೊಗೊಂಡೆ ಫೈವ್ ಹಂಡ್ರೆಡ್, ಯಾಕಂದರೆ ಇದರಲ್ಲಿ ಖರ್ಚು ತುಂಬ ಬಂತು. ಆ ಡಾಲ್ ಏಯ್ಟಿ ರುಪೀಸ್, ಮತ್ತು ಅದು ಏನು ಫೆದರ್ ಇದೆ ನೋಡಿ ಅದು ಕೂಡ ಏಯ್ಟಿ ರುಪೀಸ್. ಆಮೇಲೆ ಆ ಬಾಲ್ ಬಟರ್ಫ್ಲೈ ಎಲ್ಲ ತುಂಬಾ ಕಾಸ್ಟ್ಲಿ ಬಿತ್ತು. ಅದಾದಮೇಲೆ ಡೈರೆಕ್ಟಾಗಿ ಸಂಜೆ, ಇವತ್ತು krishna ಜನ್ಮಾಷ್ಟಮಿ ಅಲ್ವಾ, ಅದಕ್ಕೋಸ್ಕರನೇ ಉಡುಪಿ ಕಡೆ ಎಲ್ಲ ಸೇವ್ ಶಾವಿಗೆ ಮತ್ತು ಕಾಯಿ ಹಾಲು ಮಾಡ್ತೀವಿ ಮಾಡ್ತಾರಂತೆ. ಆದರೆ ನಮ್ಮ ಕಡೆ ನಾವು ಕ ಒಂದು ಸ್ವಲ್ಪ ಪೂ ಅಂದರೆ ನಾರ್ಮಲಾಗಿ ಪೂಜೆ ಮಾಡ್ತೀವಿ ಅಷ್ಟೇ, ಅವಲಕ್ಕಿ ಪ್ರಸಾದ ಮಾಡ್ತೀವಿ. ಬಟ್ ಹಸ್ಬೆಂಡ್ ತುಂಬ ಹೇಳ್ತಾಯಿದ್ರು ಅವರಿಗೆ ಇದು ಶಾವಿಗೆ ಮಾಡಬೇಕು ಅಂತೇಳಿ. ಕೂಡಲೇ ಮಾಡೋದಕ್ಕೆ ಅದು ಆಗೋದಿಲ್ಲ, ನನಗೆ ಅಷ್ಟೊಂದು ಸ್ಟೆಪ್ಸ್ ಕೂಡ ಗೊತ್ತಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಶಾವಿಗೆ ಬದಲಿಗೆ ನೀರು ದೋಸೆ ಮಾಡಿದೆ. ಸೊ ಅದನ್ನು ಕೂಡ ಮಾಡ್ಬೋದು ಅಂತೇಳಿ ನೀರು ದೋಸೆ ಮಾಡಿ ಮತ್ತು ಕಾಯಿ ಹಾಲು. ಆಮೇಲೆ ಇವತ್ತು ಹೊಸದಾಗಿ ಒಂದು ಕೃಷ್ಣನ ಈ ತೊಟ್ಟಿಲಿದೆ ನೋಡಿ, ತುಂಬ ಚಿಕ್ಕದು. ಮೊದಲಿತ್ತು ಒಂದು, ಅದು ಕೂಡ ತುಂಬ ಚಿಕ್ಕದಿತ್ತು. ಸೊ ಇದು ಇವಾಗ ಹೊಸ ಡಿಸೈನ್ ನೋಡಿದೆ, ತುಂಬ ಇಷ್ಟ ಆಯಿತು. ಅದಕ್ಕೆ ಇವತ್ತು ಅದು ಎಲ್ಲ ತೊಗೊಂಡು ಬಂದಿದ್ದೀನಿ. krishna ಜನ್ಮಾಷ್ಟಮಿ ಪೂಜೆ ಮಾಡೋಣ, ಹೊಸದು ತೊಗೊಂಡು ಬಂದಿದ್ದೆ. ಆಮೇಲೆ ಬಾಳೆಹಣ್ಣು, ಕಾಯಿ ಹಾಲು, ನೀರು ದೋಸೆ, ನವಿಲುಗುರಿ ಕೂಡ ಇಟ್ಟಿದ್ದೀನಿ. ಹೀಗೆ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಅದಾದಮೇಲೆ ನಿನ್ನೆ ನಾನು ಹೋಗಿ ಒಂದು ಅಂಗಡಿಯಲ್ಲಿ ಸೇಲ್ ಇತ್ತು, ಅದರಲ್ಲಿ ಬಟ್ಟೆ ತೊಗೊಂಡು ಬಂದೆ. ಒಂದಿನ ಫುಲ್ ಓಪನ್ ಮಾಡಿ ಶೇರ್ ಮಾಡ್ತಾ ಇದ್ದೆ ಮಾಡ್ತೀನಿ.
ಇವಾಗ ಟೈಮ್ ಇರಲಿಲ್ಲ, ಸೊ ಅದನ್ನು ಹಾಗೆ ಇಟ್ಬಿಟ್ಟಿದ್ದೇನೆ. ಮತ್ತು ನೆಕ್ಸ್ಟ್ ಡೇ ಜನ್ಮಾಷ್ಟಮಿಗೆ ನಾವು ಹೋಗಿದ್ವಿ ಇಸ್ಕಾನ್ ಟೆಂಪಲ್ಗೆ. ತುಂಬಾ ರಶ್ ಇತ್ತು, ಹಾಗೆ ತುಂಬ ಚೆನ್ನಾಗಿತ್ತು. ಅಲ್ಲಿ ತೊಟ್ಟಿಲು ಕೂಡ ತೂಗ್ಸೋದಕ್ಕೆ ಕೊಟ್ಟರು, ಕೃಷ್ಣನ ಇಟ್ಟಿದ್ರು. ತುಂಬಾ ಖುಷಿ ಆಯಿತು ಇವತ್ತು ಇಸ್ಕಾನ್ ಟೆಂಪಲ್ಗೆ ಹೋಗಿ. ಅಲ್ಲಿ ಈ ರೀತಿಯಾಗಿ ಕೃಷ್ಣನ ಸಾಮಾನೆಲ್ಲ ಇತ್ತು, ದೇವರದ್ದು ಎಲ್ಲ ಇತ್ತು. ಅದೆಲ್ಲ ಸೇಲಿಗೆ ಕೂಡ ಇಟ್ಟಿದ್ರು, ಬಟ್ ಏನು ತೊಗೊಂಡಿಲ್ಲ. ಇಸ್ಕಾನ್ ಟೆಂಪಲ್ಗೆ ಹೋದ್ವಿ. ಅದಾದಮೇಲೆ ಮನೆಗೆ ಬಂದು ಮಗನ್ನ ಸ್ವಲ್ಪ ಕೃಷ್ಣನ್ ಮಾಡಿದೆ, ಅವನು ಒಂದು ಸ್ವಲ್ಪನೂ ಕೂಡ ಕೊಡಲಿಲ್ಲ. ಸೊ ಒಂದು ಹಾರ್ಡ್ಲಿ ಒಂದು ಎರಡು ಫೋಟೋಸ್ ತೆಗೆದೆ ಅಷ್ಟೇ. ಆಮೇಲೆ ನಾನೊಂದು ಕುಕ್ಕರ್ ಆರ್ಡರ್ ಮಾಡಿದ್ದೆ, I think ಮೀಶೋದಿಂದ. ಫಸ್ಟಿಗೆ ಅಷ್ಟೊಂದೇನು ಚೆನ್ನಾಗಿರೋದು ಬರಲಿಲ್ಲ. ಇದು ಎರಡೆರಡು ಸಲ ಆರ್ಡರ್ ಮಾಡಿದ್ದು ನಾನು. ಅಂದರೆ ಅದು ಸೆಟ್ I think ಏನೋ ಮಿಸ್ ಇತ್ತು ಅನಿಸುತ್ತೆ. ಆಮೇಲೆ ಮತ್ತೆ ರೀಬುಕ್ ಮಾಡಿದ್ದು. ಇಡ್ಲಿ ಮಾಡೋದಕ್ಕೆ ಇದು ಬೆಸ್ಟ್ ಇದೆ, ಬಟ್ ಚೆನ್ನಾಗಿರೋದು ಪಾತ್ರೆ ಬಂದರೆ ಪರವಾಗಿಲ್ಲ, ಇಲ್ಲ ಅಂದರೆ ಇಲ್ಲ. ಸೊ ಜಸ್ಟ್ ಒಂದು ಸಲ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದರಲ್ಲೇ ಇವಾಗ ಇಡ್ಲಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಈಸಿಯಾಗಿ ಇದು ಒಪ್ ಅಂದರೆ ಇಡ್ಲಿ ಬಂದುಬಿಡುತ್ತೆ ಸ್ಟೀಲಿಂದು. ಬಟ್ ಇಡ್ಲಿ ತುಂಬ ಚೆನ್ನಾಗಿ ಬೇಗನೆ ತಣ್ಣಗಾಗುತ್ತೆ, ಹಾಗೆ ಬೇಗನೆ ನೀಟಾಗಿ ಹೊರಗಡೆ ಬಂದುಬಿಡುತ್ತೆ. ಸೊ ಇವತ್ತು ಒಂದು ಚಿಕ್ಕ vlog ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಜನ್ಮಾಷ್ಟಮಿಯಲ್ಲಿ ನಾವು ಚಿಕ್ಕದಾಗೆ ಪೂಜೆ ಮಾಡ್ತೀವಿ ಅಷ್ಟೇ, ತುಂಬ ಏನು ಗ್ರ್ಯಾಂಡಾಗಿ ಮಾಡೋದಿಲ್ಲ, ನಾರ್ಮಲಾಗಿ ಪೂಜೆ ಎಲ್ಲ ಮಾಡ್ತೀವಿ. ಸೊ ಅದನ್ನೇ ಮಾಡಿದ್ದೀನಿ. ಆದಷ್ಟು ನನ್ನ ಕೈಯಲ್ಲಿ ಆದಷ್ಟು ವೀಡಿಯೋ ತೆಗೆದು ಶೇರ್ ಮಾಡಿದ್ದೀನಿ. ಮುಂದೆ ಮುಂದೆ ವೀಡಿಯೋನ ಇನ್ನೂ ಚೆನ್ನಾಗಿ ಮಾಡ್ತೀನಿ. ನಾನು ಮಾರ್ನಿಂಗ್ ರೂಟೀನ್ ಎಲ್ಲ ಖಂಡಿತವಾಗ್ಲೂ ಬೇಗ ಬೇಗನೆ ಶೇರ್ ಮಾಡ್ತಾಯಿದ್ದೀನಿ. ಸೊ I hope ನಿಮಗೆ ಈ ಚಿಕ್ಕ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಇಡ್ಲಿ ತಟ್ಟೆಯಲ್ಲಿ ನೋಡಿ ಒಂದು ಮಿನಿ ಇಡ್ಲಿ ಪ್ಲೇಟ್ ಕೂಡ ಇತ್ತು, ಹಾಗೆ ಆರು ಇಡ್ಲಿ ಪ್ಲೇಟ್ ಕೂಡ ಇತ್ತು. ಇದು ಬಿಸಿ ಬಿಸಿ ಇತ್ತು, ಸೊ ಹಾಗೆ ತೆಗಿತಾ ಇದ್ದೀನಿ. ಆದರೂ ಕೂಡ ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ. ಮಿನಿ ಇಡ್ಲಿ ಅದು ಸುಮ್ಮನೆ ಅನಿಸುತ್ತೆ, ಒಂದು ಬೈಟಲ್ಲಿ ಯಾರು ಕೂಡ ತಿನ್ಬಿಡ್ಬೋದು. ಸೊ ಇದು ಮೋಸ್ಟ್ಲಿ ಮಗಳೇ ತಿಂತಾಳೆ ಇದು. ಸೊ ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ.